ನಮಸ್ತೆ ವಿದ್ಯಾರ್ಥಿಗಳಿಗೆ. ಓಂ ಗಣೇಶಾಯ ನಮಃ. GPSTR, HSTR, TET, PDO ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಭಾರತದ ಇತಿಹಾಸದ ಮುಖ್ಯವಾಗಿರುವ ಪ್ರಶ್ನೆಗಳು ಭಾಗ 2 ತರಗತಿಯನ್ನು ವೀಕ್ಷಕರಿಂದ ನಾವು ನೋಡ್ತಾ ಹೋಗೋಣ. ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಮೊದಲನೇದಾಗಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಚಂದ್ರಗುಪ್ತ ಮೌರ್ಯ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು? ಮತ್ತೊಮ್ಮೆ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು? ರಾಜಧಾನಿ ಪಾಟಲಿಪುತ್ರ. ಹಾಗೆ ಪಾಟಲಿಪುತ್ರದ ಈಗಿನ ಹೆಸರೇನು? ಪಾಟಲಿಪುತ್ರದ ಈಗಿನ ಹೆಸರು ಪಟ್ನಾ. ಮುಂದಿನ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ಯಾರನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು? ಚಂದ್ರಗುಪ್ತ ಮೌರ್ಯನು ಯಾರನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನೆಂದರೆ ನಂದರ ದೊರೆ ಧನನಂದ. ನಂದರ ದೊರೆ ಧನನಂದನನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ.
ಹಾಗೆ ಮತ್ತೊಂದು ಪ್ರಶ್ನೆ, ಭಾರತದಲ್ಲಿ ಮೌರ್ಯರ ಆಳ್ವಿಕೆ ಯಾವ ವರ್ಷದಲ್ಲಿ ಆರಂಭವಾಯಿತು? ಭಾರತದಲ್ಲಿ ಮೌರ್ಯರ ಆಳ್ವಿಕೆಯು ಯಾವ ವರ್ಷದಲ್ಲಿ ಪ್ರಾರಂಭವಾಯಿತಪ್ಪ ಅಂದರೆ ಕ್ರಿಸ್ತಪೂರ್ವ 323ರಲ್ಲಿ ಮೌರ್ಯರ ಒಂದು ಆಳ್ವಿಕೆಯು ಪ್ರಾರಂಭವಾಗುತ್ತದೆ. ಒಂದನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದ್ದ ಗ್ರೀಕ್ ರಾಯಭಾರಿ ಯಾರು? ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದ್ದ ಗ್ರೀಕ್ ರಾಯಭಾರಿ ಯಾರಪ್ಪ ಅಂದರೆ ಮೆಗಸ್ತಾನಿಸ್. ಮೆಗಸ್ತಾನಿಸ್ ಎಂಬ ವ್ಯಕ್ತಿ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಗ್ರೀಕ್ ರಾಯಭಾರಿಯಾಗಿ ಬಂದಿದ್ದನು. ಮತ್ತೊಂದು ಪ್ರಶ್ನೆ, ಮೆಗಸ್ತಾನಿಸನು ಯಾರ ರಾಯಭಾರಿಯಾಗಿ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದನು? ಆಲ್ರೆಡಿ ಹೇಳಿದಾಗೆ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದ ಗ್ರೀಕ್ ರಾಯಭಾರಿ ಯಾರಪ್ಪ ಅಂದರೆ ಮೆಗಸ್ತಾನಿಸ್ ಅಂತ ಹೇಳಿದೆ. ಆ ಮೆಗಸ್ತಾನಿಸನು ಯಾರ ರಾಯಭಾರಿಯಾಗಿ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿರ್ತಾನಪ್ಪ ಅಂದರೆ ಸೆಲ್ಯೂಕಸ್ ನಿಕೆಟರ್. ಸೆಲ್ಯೂಕಸ್ ನಿಕೆಟರ್ ಎಂಬ ವ್ಯಕ್ತಿಯ ರಾಯಭಾರಿಯಾಗಿ ಮೆಗಸ್ತಾನಿಸನು ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದನು. ಮೆಗಸ್ತಾನಿಸನು ಬರೆದ ಕೃತಿ ಹೆಸರೇನು? ಆ ಸಂದರ್ಭದಲ್ಲಿ ಮೆಗಸ್ತಾನಿಸನ ಒಂದು ಕೃತಿಯನ್ನು ಬರೀತಾನೆ. ಆ ಕೃತಿಯ ಹೆಸರೇನಪ್ಪ ಅಂತಂದರೆ ಇಂಡಿಕಾ. ಇಂಡಿಕಾ ಎಂಬ ಕೃತಿಯು ಚಂದ್ರಗುಪ್ತ ಮೌರ್ಯನ ಒಂದು ಆಳ್ವಿಕೆಯ ಕುರಿತು ಇಂಡಿಕಾ ಎಂಬ ಗ್ರಂಥವನ್ನು, ಕೃತಿಯನ್ನು ಬರೀತಾನೆ ಯಾರು? ಮೆಗಸ್ತಾನಿಸನು. ಒಂದನೇ ಪ್ರಶ್ನೆ, ಮೌರ್ಯರ ಇತಿಹಾಸದ ಬಗ್ಗೆ ತಿಳಿಸುವ ಅರ್ಥಶಾಸ್ತ್ರ ಕೃತಿಯನ್ನು ಬರೆದವರು ಯಾರು? ಮೌರ್ಯರ ಇತಿಹಾಸದ ಬಗ್ಗೆ ತಿಳಿಸುವ ಅರ್ಥಶಾಸ್ತ್ರ ಕೃತಿಯನ್ನು ಬರೆದವರು ಯಾರಪ್ಪ ಅಂದರೆ ಕೌಟಿಲ್ಯ. ಕೌಟಿಲ್ಯ ಅಂದರೆ ಚಾಣಕ್ಯ ಅಂಥೇಳಿ ನಾವು ಕರಿತೀವಿ. ಮತ್ತೊಂದು ಪ್ರಶ್ನೆ, ಕೌಟಿಲ್ಯನು ಅರ್ಥಶಾಸ್ತ್ರ ಕೃತಿಯನ್ನು ಯಾವ ಭಾಷೆಯಲ್ಲಿ ಬರೆದಿದ್ದಾನೆ? ಅರ್ಥಶಾಸ್ತ್ರ ಕೃತಿಯನ್ನು ಕೌಟಿಲ್ಯನು ಸಂಸ್ಕೃತ ಭಾಷೆಯಲ್ಲಿ ಬರೀತಾನೆ. ಮುಂದಿನ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ಯಾವ ವರ್ಷದಲ್ಲಿ ನಿಧನ ಹೊಂದಿದನು? ಚಂದ್ರಗುಪ್ತ ಮೌರ್ಯನು ಕ್ರಿಸ್ತಪೂರ್ವ 299ರಲ್ಲಿ ಅವರು ನಿಧನ ಹೊಂದುತ್ತಾರೆ. ಮುಂದಿನ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ಸ್ವೀಕರಿಸಿದ ಧರ್ಮ ಯಾವುದು? ಚಂದ್ರಗುಪ್ತ ಮೌರ್ಯನು ಸ್ವೀಕರಿಸಿದಂಥ ಧರ್ಮ ಯಾವುದಪ್ಪ ಅಂದರೆ ಜೈನ ಧರ್ಮ. ಜೈನ ಧರ್ಮವನ್ನು ಚಂದ್ರಗುಪ್ತ ಮೌರ್ಯನು ಸ್ವೀಕರಿಸ್ತಾನೆ. ಚಂದ್ರಗುಪ್ತ ಮೌರ್ಯನ ನಂತರ ಅಧಿಕಾರಕ್ಕೆ ಬಂದವರು ಯಾರು? ಚಂದ್ರಗುಪ್ತ ಮೌರ್ಯನ ನಂತರ ಅಧಿಕಾರಕ್ಕೆ ಬಂದವನು ಯಾರಪ್ಪ ಅಂತಂದರೆ ಬಿಂದುಸಾರ. ಬಿಂದುಸಾರನು ಚಂದ್ರಗುಪ್ತ ಮೌರ್ಯನ ನಿಧನ ನಂತರ ಆ ಅಧಿಕಾರವನ್ನು ಸ್ವೀಕರಿಸ್ತಾನೆ. ನಂತರ ಗುರ್ಜರ್ ಪ್ರತಿಹಾರರು ಸಂತತಿಯ ಸ್ಥಾಪಕ ಯಾರು? ಗುರ್ಜರ್ ಪ್ರತಿಹಾರರು ಸಂತತಿಯ ಸ್ಥಾಪಕ ಯಾರಪ್ಪ ಅಂದರೆ ನಾಗಭಟ್ಟ. ನಾಗಭಟ್ಟನು ಗುರ್ಜರ್ ಪ್ರತಿಹಾರದ ಸ್ಥಾಪಕನಾಗಿದ್ದನು. ಮುಂದಿನ ಪ್ರಶ್ನೆ, ಗುರ್ಜರ ಪ್ರತಿಹಾರರ ರಾಜಧಾನಿ ಯಾವುದಾಗಿತ್ತು? ಗುರ್ಜರ ಪ್ರತಿಹಾರರ ರಾಜಧಾನಿ ಯಾವುದಾಗಿತ್ತಪ್ಪ ಅಂದರೆ ಕನೋಜ್. ಕನೋಜ್ ಅನ್ನಪ್ಪ ಅಂದರೆ ಗುರ್ಜರ ಪ್ರತಿಹಾರರ ರಾಜಧಾನಿಯಾಗಿತ್ತು. ಮುಂದಿನ ಪ್ರಶ್ನೆ, ಪ್ರತಿಹಾರರ ದೊರೆ ಮಿಹಿರಾ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಅರಬ್ ಪ್ರವಾಸಿಗ ಯಾರು? ಪ್ರತಿಹಾರರ ದೊರೆ ಮಿಹಿರಾ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ್ದ ಅರಬ್ ಪ್ರವಾಸಿಗ ಯಾರಪ್ಪ ಅಂದರೆ ಸುಲೈಮಾನ್. ಸುಲೈಮಾನ್ ಎಂಬ ವಿದ್ವಾಂಸ ಮಿಹಿರಾ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿರ್ತಾನೆ. ಗಾಡ್ವಾಲ್ ರಾಜಮನೆತನದ ಸ್ಥಾಪಕ ಯಾರು? ಗಾಡ್ವಾಲ್ ರಾಜಮನೆತನದ ಸ್ಥಾಪಕ ಯಾರಪ್ಪ ಅಂದರೆ ಚಂದ್ರದೇವ. ಚಂದ್ರದೇವ ಏನಪ್ಪ ಅಂತಂದರೆ ಈ ಗಾಡ್ವಾಲ್ ರಾಜಮನೆತನದ ಸ್ಥಾಪಕನಾಗಿರ್ತಾನೆ. ಮುಂದಿನ ಪ್ರಶ್ನೆ, ಗಾಡ್ವಾಲರ ರಾಜಧಾನಿ ಯಾವುದಾಗಿತ್ತು? ಗಾಡ್ವಾಲರ ರಾಜಧಾನಿ ಯಾವುದಾಗಿತ್ತಪ್ಪ ಅಂದರೆ ವಾರಣಾಸಿ. ವಾರಣಾಸಿಯು ಗಾಡ್ವಾಲರ ರಾಜಧಾನಿಯಾಗಿತ್ತು. ಮುಂದಿನ ಪ್ರಶ್ನೆ, ಪರಮಾರ್ ರಜಪೂತ ಮನೆತನದ ಸ್ಥಾಪಕ ಯಾರು? ಪರಮಾರ್ ರಜಪೂತ ಮನೆತನದ ಸ್ಥಾಪಕ ಯಾರಪ್ಪ ಅಂತಂದರೆ ಉಪೇಂದ್ರ ಕೃಷ್ಣರಾಜ. ಉಪೇಂದ್ರ ಕೃಷ್ಣರಾಜ ಪರಮಾರ್ ರಾಜಮನೆತನದ ಸ್ಥಾಪಕನಾಗಿದ್ದರು. ಮುಂದಿನ ಪ್ರಶ್ನೆ, ಪರಮಾರರ ರಾಜಧಾನಿ ಯಾವುದಾಗಿತ್ತು? ಪರಮಾರರ ರಾಜಧಾನಿ ಯಾವುದಾಗಿತ್ತಪ್ಪ ಅಂದರೆ ದಾರಾನಗರ. ದಾರಾನಗರ ಪರಮಾರರ ರಾಜಧಾನಿಯಾಗಿತ್ತು. ಮುಂದಿನ ಪ್ರಶ್ನೆ, ಸೊಲಂಕಿ ರಜಪೂತ ಮನೆತನದ ಸ್ಥಾಪಕ ಯಾರು? ಸೊಲಂಕಿ ರಜಪೂತ ಮನೆತನದ ಸ್ಥಾಪಕ ಯಾರು ಅಂದರೆ ಮೊದಲನೇ ಮೂಲರಾಜ. ಮೊದಲನೇ ಮೂಲರಾಜ ಏನಪ್ಪ ಅಂದರೆ ಸ್ಥಾಪಕನಾಗಿದ್ದ.
ಸೊಲಂಕಿ ರಜಪೂತರ ಮನೆತನದ ಸ್ಥಾಪಕನಾಗಿದ್ದ. ನೆಕ್ಸ್ಟ್ ಪ್ರಶ್ನೆ, ಮೊಹಮ್ಮದ್ ಗಜ್ನಿಯನ್ನು ಸೋಲಿಸಿದ ಸೊಳಂಕಿಯರ ಅರಸ ಯಾರು? ಮೊಹಮ್ಮದ್ ಗಜ್ನಿಯನ್ನು ಸೋಲಿಸಿದ ಸೊಳಂಕಿಯರ ಅರಸ ಯಾರಪ್ಪ ಅಂದರೆ ಎರಡನೇ ಮೂಲರಾಜ. ಎರಡನೇ ಮೂಲರಾಜ ಮೊಹಮ್ಮದ್ ಗಜ್ನಿಯನ್ನು ಸೋಲಿಸ್ತಾನೆ. ನೆಕ್ಸ್ಟ್ ಪ್ರಶ್ನೆ, ಎರಡನೇ ಮೂಲರಾಜನು ಮೊಹಮ್ಮದ್ ಗಜ್ನಿಯನ್ನು ಎಲ್ಲಿ ಸೋಲಿಸಿದನು? ಎರಡನೇ ಮೂಲರಾಜನು ಮೊಹಮ್ಮದ್ ಗಜ್ನಿಯನ್ನು ಎಲ್ಲಿ ಸೋಲಿಸಿದನಪ್ಪ ಅಂದರೆ ಮೌಂಟ್ ಅಬುವಿನ ಬಳಿ. ಮೌಂಟ್ ಅಬುವಿನ ಬಳಿಯಲ್ಲಿ ಮೊಹಮ್ಮದ್ ಗಜ್ನಿಯನ್ನು ಸೋಲಿಸ್ತಾನೆ. ಯಾರು? ಎರಡನೇ ಮೂಲರಾಜನು. ನೆಕ್ಸ್ಟ್ ಪ್ರಶ್ನೆ, ಸೊಳಂಕಿ ಮನೆತನದ ಆಳ್ವಿಕೆಯ ಕಾಲದಲ್ಲಿದ್ದ ಖ್ಯಾತ ಜೈನ ಪಂಡಿತ ಯಾರು? ಸೊಳಂಕಿ ಮನೆತನದ ಆಳ್ವಿಕೆಯಲ್ಲಿ ಇದ್ದ ಖ್ಯಾತ ಜೈನ ಪಂಡಿತ ಯಾರಪ್ಪ ಅಂತಂದರೆ ಉತ್ತರ ಹೇಮಚಂದ್ರ. ಹೇಮಚಂದ್ರನು ಖ್ಯಾತ ಪಂಡಿತನಾಗಿದ್ದನು. ನೆಕ್ಸ್ಟ್ ಪ್ರಶ್ನೆ, ಹೇಮಚಂದ್ರನು ರಚಿಸಿದ ನಿಘಂಟು ಯಾವುದು? ಹೇಮಚಂದ್ರನು ರಚಿಸಿದ ನಿಘಂಟು ಯಾವುದಪ್ಪ ಅಂತಂದರೆ ದೇಶಿಮಾಲ. ದೇಶಿಮಾಲ ಏನಪ್ಪ ಅಂದರೆ ನಿಘಂಟನ್ನು ರಚಿಸ್ತಾನೆ. ನೆಕ್ಸ್ಟ್ ಪ್ರಶ್ನೆ, ಹೇಮಚಂದ್ರನ ದೇಶಿಮಾಲ ಯಾವ ಭಾಷೆಯಲ್ಲಿದೆ? ಹೇಮಚಂದ್ರನ ದೇಶಿಮಾಲ ಯಾವ ಭಾಷೆಯಲ್ಲಿದೆ ಅಂದರೆ ಪ್ರಕೃತಿ ಭಾಷೆಯಲ್ಲಿದೆ. ನೆಕ್ಸ್ಟ್ ಪ್ರಶ್ನೆ, ದಿನಾರ್ ಎಂಬ ಬಂಗಾರದ ನಾಣ್ಯಗಳನ್ನು ಚಲಾವಣೆಗೆ ತಂದ ದೆಹಲಿ ಸುಲ್ತಾನ ಯಾರು? ದಿನಾರ್ ಎಂಬ ಬಂಗಾರದ ನಾಣ್ಯವನ್ನು ಚಲಾವಣೆಗೆ ತಂದಿರುವಂಥ ದೆಹಲಿ ಸುಲ್ತಾನ ಯಾರಪ್ಪ ಅಂತಂದರೆ ಮೊಹಮ್ಮದ್ ಬಿನ್ ತುಗ್ಲಕ್. ಮೊಹಮ್ಮದ್ ಬಿನ್ ತುಗ್ಲಕ್ಕನು ಮೊಟ್ಟ ಮೊದಲ ಬಾರಿಗೆ ದಿನಾರ್ ಎಂಬ ಬಂಗಾರದ ನಾಣ್ಯಗಳನ್ನು ಚಲಾವಣೆಗೆ ಆತನ ಒಂದು ಅವಧಿಯಲ್ಲಿ ಆಡಳಿತದಲ್ಲಿ ಚಲಾವಣೆಗೆ ತರುತ್ತಾನೆ. ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದ ದೆಹಲಿ ಸುಲ್ತಾನ ಯಾರು? ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದಿರತಕ್ಕಂಥದ್ದು ಮೊಹಮ್ಮದ್ ಬಿನ್ ತುಗ್ಲಕ್. ಈತ ದಿನಾರ್ ಎಂಬ ಬಂಗಾರದ ನಾಣ್ಯಗಳನ್ನು ಅಲ್ಲದೆ ಅದಲಿ ಎಂಬ ಬೆಳ್ಳಿ ನಾಣ್ಯಗಳನ್ನು ಸಹ ಆತನ ಅವಧಿಯಲ್ಲಿ ಚಲಾವಣೆಗೆ ತಗೊಂಬರ್ತಾನೆ. ನೆಕ್ಸ್ಟ್ ಪ್ರಶ್ನೆ, ಕಾಕತೀಯರ ರಾಜಧಾನಿ ವರಂಗಲನ್ನು ವಶಪಡಿಸಿಕೊಂಡ ದೆಹಲಿ ಸುಲ್ತಾನ ಯಾರು? ಕಾಕತೀಯರ ರಾಜಧಾನಿ ವರಂಗಲನ್ನು ವಶಪಡಿಸಿಕೊಂಡ ದೆಹಲಿ ಸುಲ್ತಾನ ಯಾರಪ್ಪ ಅಂದರೆ ಮೊಹಮ್ಮದ್ ಬಿನ್ ತುಗ್ಲಕ್. ಈತ ಕಾಕತೀಯ ರಾಜಧಾನಿಯಾಗಿರುವಂಥ ವರಂಗಲ್ ಅನ್ನೋ ಪ್ರದೇಶವನ್ನು ವಶಪಡಿಸಿಕೊಳ್ತಾನೆ.
ಮುಂದಿನ ಪ್ರಶ್ನೆ, ಹೊಯ್ಸಳರ ರಾಜಧಾನಿ ದ್ವಾರ ಸಮುದ್ರವನ್ನು ನಾಶ ಮಾಡಿದ ದೆಹಲಿ ಸುಲ್ತಾನ ಯಾರು? ಹೊಯ್ಸಳ ರಾಜಧಾನಿಯಾಗಿರುವಂಥ ದ್ವಾರ ಸಮುದ್ರವನ್ನು ನಾಶ ಮಾಡಿರುವಂಥ ದೆಹಲಿ ಸುಲ್ತಾನ ಯಾರಪ್ಪ ಅಂದರೆ ಮೊಹಮ್ಮದ್ ಬಿನ್ ತುಘಲಕ್. ಈತ ಹೊಯ್ಸಳ ರಾಜಧಾನಿ ದೆಹಲಿ ದ್ವಾರ ಸಮುದ್ರವನ್ನು ನಾಶಪಡಿಸ್ತಾನೆ. ಮುಂದಿನ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕನು ಮಧುರೈನ ರಾಜ್ಯಪಾಲನಾಗಿ ಯಾರನ್ನು ನೇಮಿಕೆ ಮಾಡ್ತಾನೆ? ಮೊಹಮ್ಮದ್ ಬಿನ್ ತುಘಲಕನು ಮಧುರೈನ ರಾಜಪಾಲನನ್ನಾಗಿ ಯಾರನ್ನು ನೇಮಿಸ್ತಾನಪ್ಪ ಅಂದರೆ ಜಲಾಲುದ್ದೀನ್ ಹಸನ್ ಶಾ. ಜಲಾಲುದ್ದೀನ್ ಹಸನ್ ಶಾ ಎಂಬ ವ್ಯಕ್ತಿಯನ್ನು ಆತ ಮಧುರೈನ ರಾಜ್ಯಪಾಲನಾಗಿ ನೇಮಕ ಮಾಡ್ತಾನೆ. ನೆಕ್ಸ್ಟ್ ಪ್ರಶ್ನೆ, ಸೈಯದ್ ಸಂತತಿಯ ಸ್ಥಾಪಕ ಯಾರು? ಸೈಯದ್ ಸಂತತಿಯ ಸ್ಥಾಪಕ ಖಿಜಾರ್ ಖಾನ್ ಸೈಯದ್. ಖಿಜಾರ್ ಖಾನ್ ಸೈಯದ್ ಸೈಯದ್ ಸಂತತಿಯ ಸ್ಥಾಪಕನಾಗಿದ್ದ. ನೆಕ್ಸ್ಟ್ ಪ್ರಶ್ನೆ, ಲೋಧಿ ಸಂತತಿಯ ಸ್ಥಾಪಕ ಯಾರು? ಲೋಧಿ ಸಂತತಿಯ ಸ್ಥಾಪಕ ಅಂದರೆ ಬಹಲೋಲ್ ಲೋಧಿ ಎಂಬ ವ್ಯಕ್ತಿ ಲೋಧಿ ಸಂತತಿಯ ಸ್ಥಾಪಕನಾಗಿದ್ದನು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಪ್ರಾರಂಭಿಸಿದವನು ಯಾರು? ಭಾರತದಲ್ಲಿ ದೆಹಲಿ ಸುಲ್ತಾನರ ನಂತರ ಮೊಘಲರ ಆಳ್ವಿಕೆಯನ್ನು ಪ್ರಾರಂಭಿಸಿದಂಥ ವ್ಯಕ್ತಿ ದೊರೆ ಬಾಬರ್. ಬಾಬರನು ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಪ್ರಾರಂಭಿಸ್ತಾನೆ. ನೆಕ್ಸ್ಟ್ ಪ್ರಶ್ನೆ, ಪ್ರಸಿದ್ಧ ವಿದ್ವಾಂಸ ಅಲ್ಬರುನಿ ಯಾರ ಆಸ್ಥಾನದಲ್ಲಿದ್ದನು? ಪ್ರಸಿದ್ಧ ವಿದೇಶಿ ವಿದ್ವಾಂಸ ಅಲ್ಬರುನಿ ಯಾರ ಆಸ್ಥಾನದಲ್ಲಿದ್ದನಂದರೆ ಮೊಹಮ್ಮದ್ ಗಜ್ನಿಯ ಆಸ್ಥಾನದಲ್ಲಿ ಆತ ಇದ್ದನು. ಅಲ್ಬರುನಿ ರಚಿಸಿದ ಕೃತಿ ಯಾವುದು ಅಥವಾ ಹೆಸರೇನು? ಅಲ್ಬರುನಿ ರಚಿಸಿದ ಕೃತಿಯ ಹೆಸರೇನು ಅಥವಾ ಕೃತಿ ಯಾವುದಪ್ಪ ಅಂದರೆ ಕಿತಾಬುಲ್ ಹಿಂದ್. ಕಿತಾಬುಲ್ ಹಿಂದ್ ಎಂಬ ಕೃತಿಯನ್ನು ಅಲ್ಬರುನಿ ರಚನೆ ಮಾಡ್ತಾರೆ. ಸೊ ಮುಂದಿನ ತರಗತಿಗಳಲ್ಲಿ ಉಳಿದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನನ್ನ ಚಾನಲ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.